ನಾವು ಹಲವು ವರ್ಷಗಳಿಂದ ಕಾಫಿ ತೋಟದಲ್ಲಿ ಕೂಲಿ ಕೆಲಸ ಮಾಡಿಕೊಂಡು ಕಾಫಿ ತೋಟದ ಲೈನ್ ಮನೆಗಳಲ್ಲಿ ವಾಸ ಮಾಡುತ್ತಿದ್ದೇವೆ. ನಮಗೆ ಸ್ವಂತ ಸೂರಿಲ್ಲ. ಹಚ್ಚಡಮನೆ ಗ್ರಾಮದಲ್ಲಿರುವ ಕಂದಾಯ ಭೂಮಿ ಜಾಗದಲ್ಲಿ ನಮಗೆ ಸ್ವಂತ ಸೂರು ಒದಗಿಸಿಕೊಡಬೇಕು ಎಂದು ಒತ್ತಾಯಿಸಿ Chikmagalur ತಾಲೂಕು ಬಸ್ಕಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಚ್ಚಡಮನೆ ಗ್ರಾಮಸ್ಥರು ಹಚ್ಚಡಮನೆ ಗ್ರಾಮದಲ್ಲಿರುವ ಕಂದಾಯ ಭೂಮಿ ಜಾಗದಲ್ಲಿ ಪ್ರತಿಭಟನೆ ನಡೆಸಿದರು.
ಹೋರಾಟಕ್ಕೆ ನಿವೇಶನ ನಮಗೆ, ನಿವೇಶನ ನಮಗೆ, ಸೂರು ನಮಗೆ, ಸೂರು ನಮಗೆ, ನಿವೇಶನ ನಮಗೆ, ಸೂರು ನಮಗೆ. ನಿವೇಶನ ರಹಿತರ ಹೋರಾಟಕ್ಕೆ, ನಿವೇಶನ ರಹಿತರ ಹೋರಾಟಕ್ಕೆ, ನಿವೇಶನ ರಹಿತರನ್ನು ವಂಚಿಸುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನಿವೇಶನ ರಹಿತರನ್ನು ವಂಚಿಸುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನಿವೇಶನ ರಹಿತರನ್ನು ವಂಚಿಸುತ್ತಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ನಿವೇಶನ ರಹಿತರನ್ನು ವಂಚಿಸುತ್ತಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ನ್ಯಾಯ ನಮಗೆ, ನ್ಯಾಯ ನಮಗೆ. ನಿವೇಶನ ರಹಿತರ ಹೋರಾಟಕ್ಕೆ ಹೇಳಿ ಜಯವಾಗಲಿ. ನಿವೇಶನ ರಹಿತರ ಹೋರಾಟಕ್ಕೆ ಹೇಳಿ ಜಯವಾಗಲಿ. ನಿವೇಶನ ನಮಗೆ, ನಿವೇಶನ ನಮಗೆ, ಸೂರು ನಮಗೆ, ಸೂರು ನಮಗೆ. ನಿವೇಶನ ರಹಿತರ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ನಿವೇಶನ ರಹಿತರ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ನಿವೇಶನ ನಮಗೆ, ನಿವೇಶನ ನಮಗೆ, ಸೂರು ನಮಗೆ, ಸೂರು ನಮಗೆ.
ಭಾರತ ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಮಂಡಳಿ ಸದಸ್ಯರಾದ ವಿಜಯ್ ಕುಮಾರ್ ಅವರು ಮಾತನಾಡಿ, ಈ ಜಾಗವನ್ನು ನಿವೇಶನ ರಹಿತರಿಗೆ ಕೊಡಿ ಎಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಕೊಟ್ಟರೂ ಕೂಡ ಈ ಜಾಗದಲ್ಲಿ ನಾವು ಆಟದ ಮೈದಾನ ಮಾಡುತ್ತೇವೆ ಎಂಬ ಉತ್ತರವನ್ನು ಕೊಡುತ್ತಿದ್ದಾರೆ. ಗ್ರಾಮದಲ್ಲಿ ಜನರಿಗೆ ಜಾಗ ಕೊಟ್ಟರೆ ತಾನೇ ಆಟದ ಮೈದಾನದಲ್ಲಿ ಆಟವಾಡುವುದಕ್ಕೆ ಮಕ್ಕಳು ಸಿಗುವುದು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ, ನೀವು ಗ್ರಾಮದ ಜನರಿಗೆ ಮಾತ್ರ ಅಧ್ಯಕ್ಷರೇ ಹೊರತು ಜಾಗಕ್ಕಲ್ಲ. ಜನರು ನಿಮ್ಮನ್ನು ಆಯ್ಕೆ ಮಾಡಿರುವುದು ಅವರ ಕಷ್ಟಗಳಿಗೆ ಸ್ಪಂದಿಸಲಿ ಎಂದು, ಅದನ್ನು ಬಿಟ್ಟು ನೀವು ಅಧಿಕಾರಿಗಳ ಪರ ನಿಲ್ಲುತ್ತಿರುವುದು ಸರಿಯಲ್ಲ ಎಂದು ಹೇಳಿದರು.
ನೀವೆಲ್ಲ ಸೈಟ್ ಬೇಕು ಅಂತ ಗುಡಿಸಲಾಕಿ ಸ್ಟ್ರೈಕ್ ಮಾಡ್ತಾ ಇದ್ದೀರಿ.
ಇದು ನಮ್ಮ ಮೂಲಭೂತ ಹಕ್ಕಿದು. ಸೈಟ್ ಬೇಕು ಅಂತಕ್ಕಂಥದ್ದು ಮೂಲಭೂತ ಹಕ್ಕು, ನಮ್ಮ ಸಂವಿಧಾನದಲ್ಲಿ ಬರೆದಿದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಸೂರು ಕೊಡಬೇಕು. ಸೂರು ಅಂತ ಹೇಳಿದ್ರೆ ಮನೆ ಕೊಡಬೇಕು, ಅವನಿಗೆ ಬದುಕಲಿಕ್ಕೆ ಆಹಾರದ ಭದ್ರತೆ ಕೊಡಬೇಕು, ಅವನಿಗೆ ಬಟ್ಟೆ ವ್ಯವಸ್ಥೆ ಆಗಬೇಕು, ಮಾನವ ಮರ್ಯಾದೆ ಮುಚ್ಕೊಳ್ಳಿಕ್ಕೆ ಬಟ್ಟೆ ವ್ಯವಸ್ಥೆ ಆಗಬೇಕು ಅಂತಕ್ಕಂಥದ್ದು ಮೂಲಭೂತ ಸೌಲಭ್ಯಗಳು ಇಲ್ಲಿ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ನಾವು ಹಲವಾರು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಹಲವಾರು ಹೋರಾಟಗಳಲ್ಲಿ ಇವತ್ತು ಆಗ್ತಾ ಇರ್ತಕ್ಕಂಥ ಸಮಸ್ಯೆ ಏನು ಅಂತ ಹೇಳಿದ್ರೆ, ಅಧಿಕಾರಿಗಳ ನಿರ್ಲಕ್ಷ್ಯತನವೇ ನಿಮಗೆ ಈ ಕಾರಣ ಇದೆ. ನಿಮ್ಮ ಊರಿನವ್ರನ್ನೇ ಎತ್ಕಡ್ತಾರೆ ಅಧಿಕಾರಿಗಳು, ಅವರೇ ಹೇಳ್ತಾರೆ ಏನಂತ, ನೀವು ಅರ್ಜಿ ಹಾಕಿದ ತಕ್ಷಣ ನಿಮಗೇನೋ ಕೊಡ್ಬೇಕಾಗಿ ಬಂದ ತಕ್ಷಣ, ಅಲ್ಲ ಮರೆ ನೀನು ಯಾಕೆ ಅವ್ರನ್ನ ಬಿಟ್ಕೊಂಡಿದ್ದೆ, ನೀನೊಂದು 57 ಅಲ್ಲಿ ಅರ್ಜಿ ಹಾಕು ನೋಡು, ಅವರೆಲ್ಲ ಬಂದಿದ್ದಾರೆ, ನಿಮಗೆ ಸ್ಕೂಲಿಗೆ ಆಟ ಆಡಕ್ಕೆ ಮಕ್ಕಳು ಬೇಡ ಅಂತ ಅವರೇ ಊರಿನವ್ರನ್ನ ಎತ್ಕಟ್ತಾರೆ. ಇದು ಪರಿಸ್ಥಿತಿ ಮಾಡ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರು ಅಧಿಕಾರಿ. ನಾವಾಗಲೇ ಶಿವಾನಂದ್ ಅವರು ಸುಮಾರು ಸಾರಿ ಹೆಚ್ಚು ಕಡಿಮೆ ಹಲವಾರು ಬಾರಿ ನಾವೊಂದು 25 ಸಾರಿ ಈ ವಿಚಾರವಾಗಿ ತಹಶೀಲ್ದಾರ್ಗಳ, ಹಳೆಯ ತಹಶೀಲ್ದಾರಿಂದ ಇವತ್ತಿನ ತಹಶೀಲ್ದಾರ್ ತನಕ ಭೇಟಿ ಮಾಡಿ ವಿಷಯನ ಹೇಳಿದ್ದೀವಿ. ಅವ್ರು ಆಯ್ತು ಆಯ್ತು ನಾವು ಕೊಡ್ತೀವಿ ಸೈಟನ್ನ ಅಂತ ಹೇಳ್ತಾರೆ. ಅವ್ರು ಅಲ್ಲಿಂದ ಆಶ್ರಯ ನಿವೇಶನಕ್ಕೆ ಅಂತ ಮಾಡ್ತಾರೆ. ಅದನ್ನ ಆಟೋಮೆಟಿಕಲಿ ಇವರು RIVAಗಳು ರಿಪೋರ್ಟ್ ಹಾಕ್ಬೇಕಾದ್ರೆ ಅದನ್ನ ಆಟದ ಮೈದಾನ, ಸಮುದಾಯ ಭವನ ಅಂತ ಹೇಳ್ತಾರೆ. ನಾವಿವತ್ತು ಅವ್ರಿಗೆ ಪ್ರಶ್ನೆ ಮಾಡಬೇಕು, ಆಟದ ಮೈದಾನದಲ್ಲಿ ಯಾರ ಮಕ್ಕಳು ಆಡಬೇಕು? ಆಟದ ಮೈದಾನದಲ್ಲೂ ನಿಮ್ಮ ಮಕ್ಕಳೇ ತಾನೇ ಆಡಬೇಕು. ನೀವು ಮನೆನೇ ಇಲ್ಲ ಅಂದ್ರೆ ಎಲ್ಲಿಂದ ಇರ್ತೀರಿ? ಯಾರ ಮನೇಲಿ ಆಟ ಆಡಬೇಕು? ಇವತ್ತು ಈ ವ್ಯವಸ್ಥೆಯನ್ನ ದಯಮಾಡಿ ಊರಿನಲ್ಲಿರ್ತಕ್ಕಂಥ ಮುಖಂಡರು ಅರ್ಥ ಮಾಡ್ಕೋಬೇಕು.
ಭಾರತ ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ರಘು ಅವರು ಮಾತನಾಡಿ, ಈ ಕ್ಷೇತ್ರ ಮೀಸಲಾತಿ ಕ್ಷೇತ್ರ, ಇಲ್ಲಿ ಗೆದ್ದಿರುವವರು ದಲಿತರ ಕಷ್ಟಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಾರೆ ಎಂಬ ಭರವಸೆ ಇತ್ತು. ಆದರೆ ಈ ಹಿಂದಿನಿಂದಲೂ ಕೂಡ ಗೆದ್ದಿರುವವರು ದಲಿತರಿಗೆ ನ್ಯಾಯ ಒದಗಿಸದೆ ಅವರಿಗೆ ಅನ್ಯಾಯವನ್ನು ಮಾಡುತ್ತಿದ್ದಾರೆ ಎಂದು ಹೇಳಿದರು.
ಕಳೆದ ಬಾರಿ ಈಗಲಂತಲ್ಲ, ನಿಂಗಾಯ ಇರ್ಬೋದು, ಬಿ ವಿ ನಿಂಗಾಯ ಇರ್ಬೋದು, ಕುಮಾರಸ್ವಾಮಿ ಆಗಿರ್ಬೋದು, ಈಗ ಬಂದಿರತಕ್ಕಂಥ ನಯನ ಮೋಟಮ್ಮ ಆಗಿರ್ಬೋದು, ಇವರು ಮೂರು ಜನ ಮೂರು ಪಕ್ಷದಲ್ಲಿದ್ದವ್ರೆ. ಅಂದ್ರೆ ಇವರು ದಲಿತರಾದ್ರೂ ಕೂಡ ಈ ಕ್ಷೇತ್ರದಲ್ಲಿ ಬಹಳ ಸಂಖ್ಯೆಯಲ್ಲಿ ಇರ್ತಕ್ಕಂಥ ದಲಿತರ ಪರ ಎಲ್ಲೂ ಕೂಡ ಯಾವುದೇ ಒಬ್ಬ MLA ಮಾತಾಡಲಿಲ್ಲ ಅಂತಂದ್ರೆ ನಾವು ಯೋಚನೆ ಮಾಡ್ಬೇಕು, ಇವರು ಯಾರು ಗುಲಾಮರಾಗಿದ್ದಾರೆ ಅಂತ. ಯಾರು ಈ ಮೂರು ಜನ ಈ ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ MLAಗಳು ಯಾರು ಪರವಾಗಿ ಕೆಲಸ ಮಾಡಿದ್ದಾರೆ ಅನ್ನೋದು ನಮಗೆ ಈಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಹೌದಲ್ವಾ? ಯಾಕಂತಂದ್ರೆ ಇವರು ಮೂರು ಜನ ದಲಿತರಾಗಿದ್ದು, ಹೌದಪ್ಪ ನನ್ನ ಜನಾಂಗ ಈ ಕ್ಷೇತ್ರದಲ್ಲಿ ದಲಿತರು ಹೆಚ್ಚಿದ್ದಾರೆ, ನನಗೆ ದಲಿತರು ಮತ ಕೊಟ್ಟಿದ್ದಾರೆ, ನಾನು ಅವ್ರ ಪರವಾಗಿ ಕೆಲಸ ಮಾಡ್ಬೇಕು ಅನ್ನತಕ್ಕಂಥ ಯಾವ ಚಿಂತೆ ಇದ್ದಿದ್ರೆ ಇವತ್ತು ನಾವು ಇಲ್ಲಿ ಕೂತ್ಕೊಂಡು ಚಳವಳಿ ಮಾಡೋಂಥ ಅವಶ್ಯಕತೆ ಇರ್ತಾ ಇರ್ಲಿಲ್ಲ. ನಾನು ಹೇಳ್ತಾ ಇದ್ದೆ ಯಾವ ಮೂರು ಪಕ್ಷಕ್ಕೆ ಅಲ್ವಾ? ಇವತ್ತು ನಾವ್ ಹೇಳ್ತಾ ಇದ್ದೆ, ನಾನು ಬಂದು ನಾನ್ ಕೊಡ್ತೀನಿ ನಿಮಗೆ ಬಂದು ಸೈಟು, ನಾನ್ ಮನೆ ಕಟ್ಕೊಡ್ತೀನಿ, ಬಹಳ ರಾಜ್ಯರೋಷವಾಗಿ ಭಾಷಣ ಮಾಡ್ತಾರೆ.
ನೋಡಿರ್ಬೋದು MLAಗಳು ಯಾರು ನಮ್ಮ ಪರವಾಗಿ, ಓ ದಲಿತರು, ನಾನ್ ದಲಿತ, ನಾನೇ ದಲಿತರು ಅಂತ. ಅವ್ನು ಯಾವಾಗ ಚುನಾವಣೆಗೆ ಸ್ಪರ್ಧೆ ಮಾಡ್ಬೇಕಾದ್ರೆ ದಲಿತರಾಗಿರ್ತಾರೆ, ಗೆದ್ದಿದ ತಕ್ಷಣ ಬಲಿತ ದಲಿತ ಯಾರಂತಂದ್ರೆ ಗೌಡ್ರಿಗಿಂತ ಒಂದ್ ಬಟ್ಟು ಮೇಲ್ಪಟ್ಟು ಅಂತ ಕೂತಿರ್ತಾರೆ.
ಭಾರತ ಕಮ್ಯುನಿಸ್ಟ್ ಪಕ್ಷದ ಮೂಡಿಗೆರೆ ತಾಲೂಕು ಕಾರ್ಯದರ್ಶಿ ರಮೇಶ್ ಕೆಳಗೂರು ಅವರು ಮಾತನಾಡಿ, ಈ ಜಾಗವನ್ನು ಬಿಟ್ಟು ನೀವು ಕದಲಿಲ್ಲವೆಂದರೆ ನಿಮ್ಮ ಮೇಲೆ ಕೇಸ್ ದಾಖಲಿಸುತ್ತೇವೆ ಎಂದು ಕಂದಾಯ ನಿರೀಕ್ಷಕರು ಹೇಳುತ್ತಿದ್ದಾರೆ. ಆದರೆ ಅದೇ ಕಂದಾಯ ನಿರೀಕ್ಷಕರ ಮೇಲೆ ನಕಲಿ ದಾಖಲೆ ಸೃಷ್ಟಿಸಿರುವ ಕುರಿತು ಲೋಕಾಯುಕ್ತದಲ್ಲಿ ದೂರು ನೀಡಿದ್ದೇವೆ. ಮೊದಲು ನೀವು ಮಾಡಿರುವ ತಪ್ಪುಗಳನ್ನು ತಿದ್ದಿಕೊಳ್ಳಿ. ಸಾವಿರಾರು ಎಕರೆ ಅಕ್ರಮ ಮಾಡಿದವರ ಮೇಲೆ ಕ್ರಮ ಕೈಗೊಳ್ಳುವುದನ್ನು ಬಿಟ್ಟು ಬಡವರು ಬದುಕು ಕಟ್ಟಿಕೊಳ್ಳುವುದಕ್ಕಾಗಿ ಸೂರು ಕೇಳಿದರೆ ಕಾನೂನು ಮಾತನಾಡುತ್ತೀರಾ ಎಂದು ಹೇಳಿದರು.
ಈ ಭಾಗದಲ್ಲಿ ಏನು ಇವತ್ತು ಶ್ರೀಮಂತರ ದಬ್ಬಾಳಿಕೆ ದರ್ಪದ ವಿರುದ್ಧ ಕಮ್ಯುನಿಸ್ಟ್ ಪಕ್ಷ ಇವತ್ತೇನು ಬಾವುಟಗಳನ್ನ ಕಟ್ಕೊಂಡು ಇವತ್ತು ಹೋರಾಟವನ್ನ ಮಾಡಿದ್ರಿ. ಇದೇ ಬಾವುಟಗಳನ್ನ ಅವತ್ತು ಕೂಡ BK Sundaresh ಅಂತ ಹೋರಾಟಗಾರರು ಏನು ಶ್ರೀಮಂತರ ದಬ್ಬಾಳಿಕೆ ಇತ್ತು, ಏನು ಶ್ರೀಮಂತರ ದರ್ಪ ಇತ್ತು, ಏನು ಬಡವರ ಮೇಲೆ ಶ್ರೀಮಂತರ ದೌರ್ಜನ್ಯ ಇತ್ತು, ಆ ವಿರುದ್ಧವಾಗಿ ನಿಮ್ಮೆಲ್ಲರನ್ನ ಸಂಘಟನೆ ಮಾಡಿ ಈ ಭಾಗದಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನ ಆವತ್ತು ಕಟ್ಟಿದ್ರು. ಇವತ್ತಿಗೂ ಕೂಡ ಆ ಪರಂಪರೆಯನ್ನ ಭಾರತ ಕಮ್ಯುನಿಸ್ಟ್ ಪಕ್ಷ ಮುಂದುವರಿಸಿಕೊಂಡು ಹೋಗ್ತಾ ಇದೆ. ತಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಇವತ್ತು ಇದೇ ಸರ್ವೆ ನಂಬರ್ 35ರಲ್ಲಿ 2 ಎಕರೆ ಇದೆ, ಇವತ್ತು 57ರಲ್ಲಿ 2 ಎಕರೆ ಇದೆ, 4 ಎಕರೆ ಇಲ್ಲೇ ಬಂತು. ಇದೇ ಪಕ್ಕದಲ್ಲಿರ್ತಕ್ಕಂಥ 49 ಸರ್ವೆ ನಂಬರ್ ಅಲ್ಲಿ 8 ಎಕರೆ ಕಂದಾಯ ಇಲಾಖೆಯ ಭೂಮಿ ಅಂತ ಏನು 10 ವರ್ಷದ ಹಿಂದೆನೆ ಬೋರ್ಡ್ ಹಾಕಿದ್ರು.
ಹೇಳಿ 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 ಹೇಳಿ. ಹಲೋ,
ಇವತ್ತು ಆ ಬೋರ್ಡ್ ಅಲ್ಲಿ ನಾಪತ್ತೆ ಆಗಿದೆ.
ಎಲ್ಲಿದ್ದೀರಾ?
ಇವತ್ತು ಬೇರೆ ಯಾರ್ದೋ ಒತ್ತುವರಿ ಭೂಮಿ, ಇವತ್ತು ಕಂದಾಯ ಇಲಾಖೆಯ ಭೂಮಿ ಇವತ್ತು ಒತ್ತುವರಿ ತೋಟ ಆಗಿ ಮಾರ್ಪಾಟಾಗಿದೆ ಇವತ್ತು.
ಎಲ್ಲಿದ್ದೀರಾ? ಹೇಳಿ ಹೇಳಿ.
ದಲಿತ್ ಜನ್ ಸೇನಾ ಜಿಲ್ಲಾಧ್ಯಕ್ಷರಾದ ಅನಿಲ್ ಆನಂದ್ ಅವರು ಮಾತನಾಡಿ, ಸಂವಿಧಾನ ನಮ್ಮ ಪರ ಇದ್ದರೂ ಕೂಡ ನಾವು ಆಯ್ಕೆ ಮಾಡಿ ಕಳುಹಿಸಿರುವ ರಾಜಕೀಯ ವ್ಯಕ್ತಿಗಳು ನಮ್ಮ ಪರ ಇಲ್ಲ ಎಂಬುದು ಬೇಸರದ ಸಂಗತಿ. ಭಯಪಡಬೇಡಿ, ನಿಮ್ಮ ಈ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಎಂದು ಹೇಳಿದರು.
ಇದೀವಿ. ನಮ್ಮಲ್ಲಿ ಸ್ವಲ್ಪನ ಬದಲಾವಣೆ ಇಲ್ಲ. ಎಲ್ಲಿ ಸ್ವಲ್ಪ ಅಕ್ಷರಸ್ಥರಾಗಿದ್ದೀವಿ, ಇರೋದ್ರಲ್ಲಿ ತಿಳ್ಕೊಂಡು ಸ್ವಲ್ಪ ಅಕ್ಷರ ತಿಳ್ಕೊಂಡ್ರು ನಾವಿನ್ನು ನಮ್ಮ ಏನು ಅಜ್ಜ ಮುತ್ತಜ್ಜ ಏನು ಲೇಬರ್ ಕ್ಲಾಸ್ ಕೂಲಿ ಕಾರ್ಮಿಕರಾಗಿ ಹೋಗಿದ್ದು ಅದೇ ರೀತಿ ಮುಂದುವರಿತೇವೆ. ಯಾಕೆ ನಮ್ಮಲ್ಲಿ ಬದಲಾವಣೆಗಳಿಲ್ಲ? ಅವ್ರನ್ನ ಕೇಳಂತ ಧೈರ್ಯ ಯಾಕೆ ಹೋಗ್ತಿಲ್ಲ? ಈಗ ವಿಜಯಣ್ಣ ಹೇಳಿದ್ರು, ಏನು 1 ಕೋಟಿ ಜನ ಮಾತ್ರ ಹೋರಾಟ ಮಾಡಿದ್ದು, ಇನ್ನೆಲ್ಲ ಸುಮ್ಮನೆ ಇದ್ದು ಸ್ವಾತಂತ್ರ್ಯ ಸಿಕ್ತು. ನಾವ್ ಯಾರು ಒಬ್ರಾದ್ರೂ ಅದನ್ನ ಕೇಳಂತ ಮಟ್ಟಿಗೆ, ಕಣ್ಸಂತ ಮಟ್ಟಿಗೆ, ನಮಗೆ ಸರಿ ಇರೋಂಥದ್ನ ಅದನ್ನ ಕಣ್ಸಿ ಮಾತಾಡೋಂಥ ಮಟ್ಟಿಗೆ ಯಾಕೆ ನಾವು ಬೆಳೆಸ್ಕೊಂತ ಇಲ್ಲೋ ಗೊತ್ತಾಗ್ತಾ ಇಲ್ಲ. ಯಾರೋ ಒಬ್ರಿಗೆ ಸಿಕ್ಕಿದ್ರಾಯ್ತು ನನಗೆ ಸಿಕ್ತಲ್ಲ ಅಂತ ಹೇಳೋದು ಸುಮ್ಮನಾಗುವಂಥದ್ದು ಈಗಿದೆ. ಈಗ ಇದುವರೆಗೂ ಕಾನೂನು ಸಂವಿಧಾನ ನಮ್ಮ ಪರವಾಗಿದ್ರು, ನಾವು ಆರ್ಸ್ಕಳ್ಸಿದಂಥ ರಾಜಕೀಯ ನಾಯಕರು ನಮ್ಮ ಪರವಾಗಿಲ್ಲ. ಎಲ್ಲ ಇಲ್ಲಿ ಬಾವುಟ ಕಟ್ಟಿದ್ರ ನಾಳೆ ಬಂದ್ಮೇಲೆ ಬೇರೆಯವ್ರು ಬಾವುಟ ಕಟ್ತಾರೆ.
ಜನಸಂಖ್ಯೆ ನಮ್ದು ಜಾಸ್ತಿ, ಓಟ್ ಇರೋದು ನಮ್ದು ಜಾಸ್ತಿ, ಆದ್ರೆ ಗೆಲ್ಲೋದು ಹೆಂಗೆ ಅವರು? ನಮ್ಮಲ್ಲಿ ಯಾರು ಒಬ್ರು ಗೆಲ್ಬೇಕಲ್ವಾ? ನಮ್ಮಲ್ಲಿ ನಮ್ಮ ಜನಕ್ಕೆ ಏನಾಗ್ಬೇಕು, ಏನ್ ಅವಶ್ಯಕತೆ ಇದೆ ಅಂತೇಳಿ ಯಾರ ಬೇಕಲ್ಲ. ನಮ್ಮವರು ಗೆದ್ರು ಅವರ ಪರವಾಗಿ ಕೆಲಸ ಮಾಡೋಂಥದ್ದಾದ್ರೆ ನಾವ್ಯಾಕೆ ಗೆಲ್ಸ್ಬೇಕು? ನೀವು ಅದನ್ನ ಯೋಚನೆ ಮಾಡ್ಕೊಳ್ಳಿ. ಫಸ್ಟ್ ನಮ್ಮಲ್ಲೇ ಒಬ್ಬ ನಾಯಕನ ಸರಿಯಾಗಿ ಆರಿಸ್ಕೋಬೇಕು, ಅವರು ನಮ್ಮ ಪರವಾಗಿ ಹೋರಾಟ ಮಾಡ್ಬೇಕು. ಯಾಕಂದ್ರೆ ಇಷ್ಟು ಜನ ಮನೆಯಲ್ಲೆಲ್ಲ ಎಲ್ಲಿ ಈಗ ಯಾವ್ದೋ ಒಂದು ಜಾಗ ಕೊಟ್ಟರು ಆಯ್ತು, ಸ್ಮಶಾನಕ್ಕೆಲ್ಲ ಆಟ ಆಡಕ್ಕೆ ಜಾಗ ಬೇಕು ಅಂತೇಳಿ, ಆಟ ಆಡಕ್ಕೆ ಅಂತೇಳಿದ್ದು ನಾವು ಅಲ್ಲೇ ಅಡುಗೆ ಮಾಡ್ಕೊಂಡಿರಕ್ಕಾಗ್ತ? ನಮ್ಮ ಮಕ್ಕಳೇ ಆಟ ಆಡೋದು. ಆದ್ರೂ ನಮಗೆ ಅಂತೇಳಿ ಒಂದು ನೆಲೆ ಬೇಕು. ಅವಾಗಿದ್ದಾಗ ಸಣ್ಣ ಫ್ಯಾಮಿಲಿ, ಜನಸಂಖ್ಯೆ ಕಮ್ಮಿ ಇತ್ತು, ಒಂದೇ ಅಪ್ಪ 5 ಜನ ಮಕ್ಕಳಿತ್ತು. ಇವತ್ತು 5 ಜನ ಮಕ್ಕಳಿಂದ 5 ಫ್ಯಾಮಿಲಿ ಆಗಿದೆ, ಎಲ್ಲರಿಗೂ ಬೇಕು. ಒಂದೇ ರೂಮಲ್ಲಿ ಹೆಂಗೆ ಸಂಸಾರ ಮಾಡೋಂಥದ್ದು? ಅದನ್ನ ನೀವು ಕೇಳ್ತಾ ಇರೋಂಥ ಹೋರಾಟ ನ್ಯಾಯಯುತವಾಗಿದೆ.
ನಿವೇಶನ ರಹಿತರು ಮಾತನಾಡಿ, ನಮಗೆ ನ್ಯಾಯ ಸಿಗುವವರೆಗೂ ನಾವು ಈ ಜಾಗವನ್ನು ಬಿಟ್ಟು ಕದಲುವುದಿಲ್ಲ ಎಂದು ಹೇಳಿದರು.
ಜನಕ್ಕೆ ನಿವೇಶನ ಪ್ರಾಬ್ಲಮ್ ಇದೆ, ಆದ್ರೆ ಇಲ್ಲಿ ತುಂಬಾ ಹಿಂದೆ ಉಳಿದಿದ್ದಾರೆ ಜನ. ಹೇಳ್ಬೇಕಂದ್ರೆ ಯಾವುದನ್ನು ಗೊತ್ತಿಲ್ಲ. ಈಗ ಏನೋ ಒಂದು ಇದಕ್ಕೆ ಮುನ್ನುಗ್ಗಿದ್ದಾರೆ, ಒಳ್ಳೇದಾಗ್ಲಿ ಖಂಡಿತ. ಇಲ್ಲಿ ಅಧಿಕಾರ ಮತ್ತೆ ದರ್ಭ ಜಾಸ್ತಿ ಇದೆ ಈ ಊರಲ್ಲಿ, ನನಗೆ ಗೊತ್ತಿದ್ದಂಗೆ. ಅದನ್ನ ಮಟ್ಟಾಕ್ಬೇಕಂದ್ರೆ ನಾವೆಲ್ಲ ಮುನ್ನುಗ್ಬೇಕು, ನುಗ್ಬೇಕು. ನಮ್ದು ಯಾವಾಗ್ಲೂ ಪ್ರಯತ್ನ ಮುಂದೆ ಹೋದ್ರೆ ಮಾತ್ರ ನಾವು ಬದುಕಕ್ ಸಾಧ್ಯ, ಇಲ್ಲಾಂದ್ರೆ ಆಗಲ್ಲ. ಒಂದೊಂದ್ ಮನೇಲಿ 3-4 ಜನ ಗಂಡ್ಮಕ್ಳಿದ್ದಾರೆ, ಅವ್ರು ಹೇಗ್ ಬದುಕಕ್ಕಾಗುತ್ತೆ ಸರ್? ಅವಾಗಿನ ಕಾಲದಲ್ಲಿ ಇತ್ತು, ಒಂದು ರೂಮಲ್ಲಿ ಎಲ್ರು ಒಂದ್ ಕಡೆ ಇದ್ದು ಜೀವನ ಮಾಡೋಂಥದ್ದು ಅವತ್ತಿನ ಕಾಲದಲ್ಲಿ ಇತ್ತು. ಇವಾಗ ಆಗಲ್ಲ. ಪ್ರತಿ ಒಂದ್ ಕುಟುಂಬದಲ್ಲಿ 4-4 ಮಕ್ಳಂದ್ರೆ ಅವ್ರು ಮದ್ವೆ ಆಗ್ ಬಂದು ನಾವು ಅರ್ಥ ಮಾಡ್ಕೋಬೇಕು. ಒಂದು ನಾವೇನು ಎಲ್ಲೂ ತೋಟಕ್ಕೆ ನಮಗೆ ಜಾಗ ಕೊಡಿ ಅಂತ ನಾವು ಕೇಳ್ತಿಲ್ಲ, ನಮಗೊಂದು ನಿವೇಶನಕ್ಕೆ ನಾವು ಕೂಲಿ ಮಾಡ್ಕೊಂಡು ತಿಂತಿದೀವಿ. ಯಾವಾಗ್ಲೂ ನಾವು ಜೀತದಾಳಾಗಿ ದುಡಿಯಕ್ಕೆ ತಯಾರಿಲ್ಲ, ನಾವು ಸ್ವತಂತ್ರವಾಗಿ ಬದುಕ್ಬೇಕು, ನಮಗೊಂದು ನಿವೇಶನ ಕೊಡಿ.
ಸ್ಥಳಕ್ಕೆ ಬಸ್ಕಲ್ ಗ್ರಾಮ ಪಂಚಾಯಿತಿ ಪಿಡಿಒ ಅವರು ಆಗಮಿಸಿ ಗ್ರಾಮಸ್ಥರ ಸಮಸ್ಯೆಗಳನ್ನು ಆಲಿಸಿ ಬಗೆಹರಿಸುವುದಾಗಿ ತಿಳಿಸಿದರು.
ಈಗ ಸರ್ವೆ ನಂಬರ್ 49ರಲ್ಲಿ 2 ಎಕರೆ ನಮಗೆ ನಿವೇಶನಕ್ಕೆ ಅಂತೇಳಿ ಸ್ಯಾಂಕ್ಷನ್ ಆಗಿತ್ತು DC ಅವರಿಂದ. ಅದನ್ನ ಪ್ರೋಸೆಸ್ ಮಾಡ್ತಾ ಇದೀವಿ. ಈಗ ಅದ್ರ ಜೊತೆಗೆ ಈ ಸರ್ವೆ ನಂಬರ್ 35ರಲ್ಲಿ ಸಾರ್ವಜನಿಕ ಉದ್ದೇಶಕ್ಕೆ ಅಂತೇಳಿ ಕೆಲವು ನಮಗೆ ಬೇಕಾಗಿತ್ತು ಅಂತೇಳಿ ಸಮುದಾಯ ಭವನ ಮತ್ತೆ ಆರೋಗ್ಯ ಸೂಕ್ಷ್ಮ ಕೇಂದ್ರಕ್ಕೆ ಇದಕ್ಕೆಲ್ಲ ಪರ್ಟಿಕ್ಯುಲರ್ ಆಗಿ ಉದ್ದೇಶಗಳನ್ನ ಹಾಕಿ ನಾವು ರಿಕ್ವಿಷನ್ ಕಳಿಸಿದ್ವಿ. ಅದಕ್ಕೂ ಈಗ ಸರ್ವೆ ಪ್ರೋಸೆಸ್ಸು ಇನ್ನ ನಡಿಬೇಕು. ಬಂದು ಹೋಗಿ ಒಂದ್ಸರಿ ವಿಸಿಟ್ ಮಾಡಿದರೆ ಹೋಗಿದ್ದಾರೆ. ಈಗ ಸರ್ವೆ ನಂಬರ್ 49ರಲ್ಲಿ 2 ಎಕರೆ ಜಮೀನು ಸ್ಯಾಂಕ್ಷನ್ ಆಗಿದ್ದಕ್ಕೆ ನಾವು ಜಾಗ ಎಲ್ಲ ಸರ್ವೆ ಎಲ್ಲ ಮಾಡಿಸಿ ಹದ್ದುಬಸ್ತು ಮಾಡಿಸಿ ನಮ್ಮ ಹ್ಯಾಂಡ್ ಓವರಿಗೆ ತಗೊಂಡು ನಾವೀಗ 28 ಜನ ಫಲಾನುಭವಿಗಳನ್ನ ಸೆಲೆಕ್ಟ್ ಮಾಡಿದೀವಿ.
ಈಗ ಅದು ಸರ್ವೆ ಆಗಿ ಎಷ್ಟು ಸಮಯ ಆಯ್ತು? ಒಂದು ನಿಮಿಷ, ಅವ್ರು ಹೇಳ್ಬಿಡ್ಲಿ, ಒಂದು ನಿಮಿಷ, ಅವ್ರು ಹೇಳ್ಬಿಡ್ಲಿ ಫುಲ್.
ಅಲ್ಲ, ಸರ್ವೆ ಆಗಿ ಗ್ರಾಮ ಸಭೆ ಹಾಕಿ ಗ್ರಾಮ ಸಭೆಯಲ್ಲಿ 28 ಜನ ಫಲಾನುಭವಿಗಳನ್ನ ಆಯ್ಕೆ ಮಾಡಿದೀವಿ. ಈಗ ನಮ್ಮಲ್ಲಿ ಟೋಟಲ್ 111 ಜನ ನಿವೇಶನ ರೈತರ ಪಟ್ಟಿ ನಮ್ಮಲ್ಲಿ ಇದೆ. ಆ ಪಟ್ಟಿನಲ್ಲಿ ಇರ್ಬೇಕಾದನ್ನ ಸೆಲೆಕ್ಟ್ ಮಾಡ್ಬೇಕು, ನಾವು ಆನ್ಲೈನ್ ಪ್ರೋಸೆಸ್ ಮಾಡಬೇಕು ಮತ್ತೆ ಆಫ್ಲೈನ್ ಪ್ರೋಸೆಸ್ ಮಾಡಬೇಕು ಅಂತೇಳಿ ಅದ್ರಲ್ಲಿ ಸೆಲೆಕ್ಟ್ ಮಾಡಿದಾಗ 28 ಜನ ಇಲ್ಲಿ ಗ್ರಾಮ ಸಭೆ, ಇಲ್ಲೇ ಗ್ರಾಮ ಸಭೆ ಇಟ್ಬಿಟ್ಟು ಅದರಲ್ಲಿ ಟೋಟಲ್ 111 ಜನದಲ್ಲಿ ಬಸ್ಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಲ್ಲಾ ಗ್ರಾಮಸ್ಥರು ಇದ್ದಾರೆ. ಅದರಲ್ಲಿ ಪರ್ಟಿಕ್ಯುಲರ್ ಅವತ್ತೇನು ಮಾತಾಡಿದ್ರು ಇಲ್ಲಿ ನಮ್ಮ ಮೆಂಬರ್ಸು ಮತ್ತೆ ಇವರು ಏನು ಮಾತಾಡಿದ್ರು ಅಂದ್ರೆ, ಅಚ್ಚಡ ಮನೆಗೆ ಸ್ಯಾಂಕ್ಷನ್ ಆಗಿರೋದನ್ನ ಅಚ್ಚಡ ಮನೆ ಇಲ್ಲಿ ಎಷ್ಟು ಜನ ಇದ್ದಾರೆ, ಮ್ಯಾಕ್ಸಿಮಮ್ ಇಲ್ಲೇ ಇದ್ದಾರೆ ನಿವೇಶನ ರೈತರು, ಅವರಿಗೆ ಕೊಟ್ಬಿಡೋಣ. ಬಸ್ಕಲ್ಲು ನೆಕ್ಸ್ಟ್ ಪ್ರಪೋಸಲ್ ಕಳಿಸಿದ್ವಿ, ಅಲ್ಲಿ ಬಸ್ಕಲ್ಲು ಮತ್ತೆ ಉಳಿದಂಥವ್ರಿಗೆ ಅಲ್ಲಿ ಕಳಿಸ್ಬಿಡೋಣ. ಇಲ್ಲಿ ಅಚ್ಚಡ ಮನೆ ಮ್ಯಾಕ್ಸಿಮಮ್ ಅಚ್ಚಡ ಮನೆ ಮತ್ತೆ ನೆರಡಿ ಕೆಳಗಡೆ ಇವ್ರು ಯಾರು ಹತ್ರದಲ್ಲಿ ಹತ್ರ ಆಗುತ್ತೆ ಅವ್ರು ಮಾತ್ರ ಸೆಲೆಕ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡಿ 28 ಜನನ ಪ್ರೋಸೆಸ್ ಮಾಡಿ ಕಳಿಸಿದೀವಿ.
ಪ್ರತಿಭಟನೆಯಲ್ಲಿ ನಿವೇಶನ ರಹಿತರು, ಭಾರತ ಕಮ್ಯುನಿಸ್ಟ್ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.